ನನ್ನ ಮಗಲ.
ಹೌದ್ ಹೌದ್ ಹೌದು, ಗೊತ್ತಿಲ್ಲ ಎದ್ದು ಹೋಗ್ಯಾರ, ಊಟಕ್ಕೆ ಹೋಗ್ಯಾರ ಅನ್ನ ಬರ್ತಾರ ಬಂದ್ ಬಾತ್ ಮಾತನೋನು. ಒಬ್ಬ ಕೂತಾನ ಬಂದ.
ಇವಕ್ಕೇನ ಮಾನ ತಿಳದಿಲ್ಲ.
ಹೌದೌದೌದೌದು, ಹತ್ ಟೀಕೈ ಮಾತು.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಇಲ್ಲದ ಹೇಳಬ್ಯಾಡ ಬಂಡೋಲ.
ಬಂಡೋಲ ಬಂಡೋಲ.
ನೀ ಇಲ್ಲ ನಿಮ್ಮ ಕಾಕ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಹಲ್ಲ.
ಏ ಬಂದ ಬಂದ ಯವ್ವ ಬಂದ ಬಂದ, ಏ ಬಂದ ಬಂದ ಕುತ್ತಾನ ನನ್ನ ಮಗಲ, ಬಂದ ಬಂದ ಕುತ್ತಾನ ನನ್ನ ಮಗಲ, ಇವ್ಗೆ ನಮ್ಮ ಅಣ್ಣ ತಿಳದಿಲ್ಲ ಏನಿಲ್ಲ, ಹಾ ಏನಿಲ್ಲ, ಮಾಮನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ, ಹುಡುಗಾಗ ಹಾಡು ತಿಳದಿಲ್ಲ.
ಬಂದ ಕೊತ್ತಾನ ಹುಡುಗಿ ಮಗಲ,
ಏ ಬಂದ ಕುತ್ತಾನ ನನ್ನ ಮಗಲ,
ಬಂದ ಬಂದ ಕೊತ್ತಾನ ನನ್ನ ಮಗಲ,
ಏ ಬಂದ ಬಂದ ಕುತ್ತಾನ ಹುಡುಗ ಮಗಲ,
ಇವಕ್ಕೇನ ಮಾನ ತಿಳಿದಿಲ್ಲ.
ಸೋಮವನ 5 ರೂಪಾಯಿ ಮ್ಯಾಲ ಬರ್ರಿ ಹತ್ತು ಕಿರಿಯತನವ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಇಲ್ಲದ ಹೇಳಬ್ಯಾಡ ಬಂಡೋಲ.
ಬಂಡೋಲ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಅಲ್ಲ.
ಏ ಬಂದ ಬಂದ, ಏ ಬಂದ ಬಂದ ಕುತ್ತಾನ ನನ್ನ ಮಗಲ, ಬಂದ ಬಂದ ಕುತ್ತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ, ಹಾ ಏನಿಲ್ಲ ಹಾ ಏನಿಲ್ಲ, ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ, ಯಾಗತ್ತಿನಾಗ ಬಾರಸೋದ ತಿಳದಿಲ್ಲ.
ಇಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೆ ನಮ್ಮಣ್ಣ ತಿಳಿದಿಲ್ಲ.
ಏ ಇಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೆ ನಮ್ಮಣ್ಣ ತಿಳಿದಿಲ್ಲ.
ಇಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೆ ನಮ್ಮಣ್ಣ ತಿಳಿದಿಲ್ಲ.
ಏ ಇಲ್ಲದ ಇಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೆ ನಮ್ಮಣ್ಣ ತಿಳಿದಿಲ್ಲ.
ಸೃಷ್ಟಿಯಾದಿ ಒಳಗ ನೀ ಇಲ್ಲ.
ಏ ಸೃಷ್ಟಿಯ ಒಳಗ ನೀವು ಮಾಪಿಲ್ಲ.
ಸೃಷ್ಟಿಯಾದಿ ಒಳಗ ನೀ ಇಲ್ಲ.
ಏ ಸೃಷ್ಟಿಯ ಒಳಗ ನೀವು ಮಾಪಿಲ್ಲ.
ಏನಾರ ಹೇಳಬ್ಯಾಡ ಬಂಡೋಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ
ಏನಿಲ್ಲ.
ಓನಲ್ಲ ನೀನಲ್ಲ, ಕರಿಮನೆ ಮಾಲಕ ನೀನಲ್ಲ.
ಏ ನಿಜದಂತಿರವದು ಸುಳ್ಳಲ್ಲ, ನಿಜದಂತಿರವದು ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ರಾತ್ರಿ ಹಗಲ ಏನಿಲ್ಲ, ಗ್ರಹ ನಕ್ಷತ್ರ ತಿಳಿದಿಲ್ಲ.
ಏ ರಾತ್ರಿಯು ಹಗಲಿ ಏನಿಲ್ಲ, ಗ್ರಹ ನಕ್ಷತ್ರವು ತಿಳಿದಿಲ್ಲ.
ಸೂರ್ಯ ಚಂದಿರ ಇರಲಿಲ್ಲ.
ಏ ಸೂರ್ಯ ಚಂದಿರ ಇರಲಿಲ್ಲ.
ಸೂರ್ಯ ಚಂದಿರ ಇರಲಿಲ್ಲ.
ಸೂರ್ಯ ಚಂದಿರ ಇರಲಿಲ್ಲ.
ಇಲ್ಲದ ಬ್ಯಾಡ ಬಂಡೋಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ.
ಏನಿಲ್ಲ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನೇನಿಲ್ಲ.
ಏ ಬಂದ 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 ಕೂತಾನ ನನ್ನ ಮಗಲ, ಬಂದ ಬಂದ ಕೂತಾನ ನನ್ನ ಮಗಲ, ಇಲ್ಲದ ಹಾಡಿ ಹೇಳಿ ಬಂಡೋಲ. ಏನಿಲ್ಲ ಆ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳಿದಿಲ್ಲ ತಿಳಿದಿಲ್ಲ, ಹುಡುಗಾಗ ಹಾಡೋದು ತಿಳಿದಿಲ್ಲ.
ಆ ಗಿಡ ಮರ ಪಕ್ಷಿ ಏನಿಲ್ಲ, ಯಾವ ವಸ್ತು ಅಲ್ಲಿ ತೋರೋದಿಲ್ಲ.
ಏ ಗಿಡ ಮರ ಪಕ್ಷಿ ಏನಿಲ್ಲ, ಯಾವ ವಸ್ತು ಅಲ್ಲಿ ತೋರೋದಿಲ್ಲ.
ಸಹಸ್ರ ಕೈಗಳ ದರ್ಶನ,
ಏ ತ್ರಾತ ಕೈಗಳ ಧರಿಸಾಳಲ್ಲ,
ಸಹಸ್ರ ಕೈಗಳ ದರ್ಶನ,
ಸಹಸ್ರ ಕೈಗಳ ಧರಿಸಾಳಲ್ಲ.
ಅಕ್ಕಿದಿಂದ ನಡೆದ ಸೃಷ್ಟಿ ಸಾಲ. ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಹಲ್ಲ.
ಆ ಅಯ್ಯಯ್ಯಯ್ಯ ಕೊಂದೆ ಹಲ್ಲ ಹಲ್ಲ ಹಲ್ಲ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಹಲ್ಲ.
ಏ ಬಂದ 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 ಬಂದ, ಏ ಬಂದ ಬಂದ ಗೊತ್ತಾನ ನನ್ನ ಮಗಲ, ಬಂದ ಬಂದ ಗೊತ್ತಾನ ನಿನ್ನ ಮಗಲ, ನಿನಗೊಂದ ರೋಜಾ ಹೂವ ಕೊಟ್ಟನಲ್ಲ. ಹಾ ಏನಿಲ್ಲ ಆ ಏನಿಲ್ಲ, ಹುಡುಗನ ಹತ್ಯಾಕ ಏನಿಲ್ಲ, ತಿಳಿದಿಲ್ಲ ತಿಳಿದಿಲ್ಲ, ಹುಡುಗಾಗ ಹಾಡೋದು ತಿಳಿದಿಲ್ಲ.
ಏ ಭೌತಿಕ ಜಗತ್ತಿಗೆ ತಾಮೂಲ ನನ್ನ ದೇವಿಯದ್ದಾಳ ತಿಳಿ ಮೊದಲ.
ಏ ಭೌತಿಕ ಜಗತ್ತಿಗೆ ತಾಮೂಲ ನನ್ನ ದೇವಿ ಇದ್ದಾಳ ತಿಳಿ ಮೊದಲ.
ಸರ್ವ ಸೃಷ್ಟಿಗೆ ನಿಂತಾಳ,
ಏ ಸರ್ವ ಸೃಷ್ಟಿಗೆ ನಿತ್ತಳಲ್ಲ,
ಸರ್ವ ಸೃಷ್ಟಿಗೆ ನಿಂತಾಳ.
ಏ ಸರ್ವ ಸೃಷ್ಟಿಗೆ ನಿತ್ತಳಲ್ಲ.
ಅಕ್ಕಿದಿಂದ ಏ ಅಕ್ಕಿದಿಂದ ನಡೆದಾದ ಸೃಷ್ಟಿ ಸಾಲ.
ಆ ಓ
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಹಲ್.
ಕೊಂದೆ ಹಲ್ಲ ಹಲ್ಲ ಹಲ್ಲ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿ ಮುರ್ಕೊಂಡಿ ಹಲ್ಲ.
ಏ ಬಂದ ಬಂದ ಕೂತಾನ ನನ್ನ ಮಗಲ, ಬಂದ ಬಂದ ಕೂತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಹಾ ಏನಿಲ್ಲ ಆ ಏನಿಲ್ಲ, ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ, ಹುಡುಗಾಗ ಹಾಡೋದು ತಿಳದಿಲ್ಲ.
ಪ್ರಂದ್ರ ಪ್ರಥಮ ಬರದಾರಲ್ಲ ಕೃತಿ ಅಂದರ ಸೃಷ್ಟಿ ಆಗ್ಯಾದಲ್ಲ.
ಏ ಪ್ರಾಂದ್ರ ಪ್ರಥಮ ಬರದಾರಲ್ಲ ಕೃತಿ ಅಂದರ ಸೃಷ್ಟಿಯಾಗ್ಯದಲ್ಲ.
ಪ್ರಾಂದ್ರ ಪ್ರಥಮ ಬರದಾರಲ್ಲ ಕೃತಿ ಅಂದರ ಸೃಷ್ಟಿ ಆಗ್ಯಾದೆಲ್ಲ.
ಏ ಪ್ರಾಂದ್ರ ಪ್ರಥಮ ಬರದಾರಲ್ಲ ಕೃತಿ ಅಂದರ ಸೃಷ್ಟಿಯಾಗ್ಯದಲ್ಲ.
ತಾಯಿನ ಹೊರತ ಯಾರಿಲ್ಲ,
ಏ ಅವನ ಹೊರತ ಯಾರಿಲ್ಲ,
ನನ್ನ ಮಮ್ಮಿನ ಹೊರತ ಯಾರಿಲ್ಲ.
ಏ ದೇವಿನ ಹೊರತ ಯಾರಿಲ್ಲ.
ನೀ ಇಲ್ಲದ ಹೇಳ್ಬ್ಯಾಡ ಬಂಡೋಲ. ಏನಿಲ್ಲ ಏನಿಲ್ಲ ಮಾಮನ ಹಂತೆ ಕಟ್ಟಿಮ್ಮ ಟಿಮ್ಮ ಇಲ್ಲ.
ಆಹಾ ಇಲ್ಲ ಇಲ್ಲ
ಏನಿಲ್ಲ ಏನಿಲ್ಲ ಏನಾರ ಹಾಡಿದರ ಬಿಡೋದಿಲ್ಲ.
ಹೌದಾ? ಏ ಬಂದ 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 ಕೊತ್ತಾನ ನನ್ನ ಮಗಲ, ಬಂದ ಬಂದ ಕೊತ್ತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಆ ಏನಿಲ್ಲ ಆ ಏನಿಲ್ಲ ಹುಡುಗನ ಚಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ಸೃಷ್ಟಿ ಆದಿ ಒಳಗ ನೀ ಇಲ್ಲ, ನನ್ನ ದೇವಿನ ಹೊರತ್ಯಾರ್ಯಾರೋ ಇಲ್ಲ.
ಏ ಸತಿಯ ಒಳಗ ನೀನಿಲ್ಲ, ನನ್ನ ತಾಯಿಯ ಹೊರತ ಯಾರಿಲ್ಲ.
ಸೃಷ್ಟಿ ಆದಿ ಒಳಗ ನೀ ಇಲ್ಲ, ನನ್ನ ದೇವಿನ ಹೊರತ್ಯಾರ್ಯಾರೋ ಇಲ್ಲ.
ಏ ಸತಿಯ ಒಳಗ ಯಾರಿಲ್ಲ, ನನ್ನ ತಾಯಿನ ಹೊರತಿನ್ಯಾರಿಲ್ಲ.
ನಾನ ನಾನಾದಿನಾತಿ ಬಂಡೋಲ
ಏ ನಾನಾದನತಿ ಬಂಡೋಲ
ಸುಳ್ಳ ಹೇಳಿ ರೈವತ್ತ ಬಿಡೋದಿಲ್ಲ, ಮಾವನ ಬಿಡೋದಿಲ್ಲ, ಗಿಡ್ಡನ ಬಿಡೋದಿಲ್ಲ.
ಒದ್ದು ಬಡಾರ ನೋಣ ಇವ
ಏನಿಲ್ಲ ಏನಿಲ್ಲ ಮಾಮನ ಹತ್ಯೆ ಕಟ್ಟಿಮ್ಮ ಟಿಮ್ಮ ಇಲ್ಲ.
ಮಯಮಿಲ್ಲ.
ಏನಿಲ್ಲ ಏನಿಲ್ಲ ಮಾಮನ ಹತ್ಯೆ ಕೈಯವ್ವ ಏನೂ ಇಲ್ಲ.
ಏ ಬಂದ ಬಂದ ಕೂತಾನ ನನ್ನ ಮಗಲ, ಬಂದ ಬಂದ ಕೂತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಏನಿಲ್ಲ ಆ ಏನಿಲ್ಲ ಹುಡುಗನ ಚಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ನಿಡಗುಂದಿ ಜಗದಾಗ ಆಗಿ ಮಿಗಿಲ ಗುಡ್ಡದ ಒಡತಿ ಬಂದ ತೋರ್ಯಾಳ ಲೀಲ.
ಏನ್ ನಿನಗೂ ಒಂದೇ ಜಗದಾಗ ಆಗಿ ಮಿಗಿಲ, ರೇಣುಕ ದೇವಿ ಬಂದ ತೋರ್ಯಾಳ ನಿಲ.
ನಿಡಗುಂದಿ ಜಗದಾಗ ಆಗಿ ಮಿಗಿಲ ಗುಡ್ಡದ ಒಡತಿ ಬಂದ ತೋರ್ಯಾಳ ಲೀಲ.
ಏನ್ ನಿನಗೂ ಒಂದೇ ಜಗದಾಗ ಆಗಿ ಮಿಗಿಲ, ರೇಣುಕ ದೇವಿ ಅಲ್ಲಿ ತೋರ್ಯಾಳ ನಿಲ.
ನಾಗನೂರ್ ಮಲ್ಲಣ್ಣ ಬರದಾನ ಚಾಲ.
ಏ ಗುರುವ ಮಲ್ಲಣ್ಣ ಹೆಂಗ ಬರ್ದ ಚಾಲ.
ಗುರುವ ಮಲ್ಲನ ಬರದಾನ ಚಾಲ.
ಏ ನಾಗನೂರ ಮಲ್ಲಣ್ಣ ಹೆಂಗ ಬರ್ದ ಚಾಲ.
ಕಾಸಿ ಕುಡ್ದಂಗ ಕೇಳ ಮಾವ ಸಕ್ರಿ ಹಾಲ.
ಗ್ಯಾಸ್ ಮ್ಯಾಲ
ಯಾಕ ಒಲಿ ಇಲ್ಲನ?
ಗ್ಯಾಸ್ ಬಂದಾವಳ ಈಗ ಮೋದಿ ಸರ್ಕಾರದಿಂದ ಗ್ಯಾಸ್ ಬಿಡುಗಡೆ ಆಗ್ಯಾವ.
ಕೊಯ್ಲ ಕಾಸತ್ತನ ಸುಮ್ಮ. ಏನಿಲ್ಲ ಏನಿಲ್ಲ ಹುಡುಗನ ಹಂತೆಕ್ಕ ಏನಿಲ್ಲ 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 ಮಾವನ ಅಂತೆ ಕಟ್ಟಿ ಮಟ್ಟಿ ಇಲ್ಲ.
ಆಹಾ ಆಹಾ. ಏ ಬಂದ ಬಂದ ಕೂತಾನ ನನ್ನ ಮಗಲ, ಬಂದ ಬಂದ ಕೂತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಆ ಏನಿಲ್ಲ ಆ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ನಾಗನೂರು ಮೂಡಲಗಿ ತಾಲೂಕ ಮೇಲ ಕೊರ್ರ ಒಂಜಿ ದೇವಿ ಬಂದ ನೆನದಾಳಲ್ಲ.
ಏ ನಾಗನೂರ ಜಗದಾಗ ಆಗಿ ಮಿಗಿಲ, ಕೊರವಂಜಿ ದೇವಿ ಅಲ್ಲಿ ತೋರ್ಯಾಳ ನೀಲ.
ನಾಗನೂರ ಜಗದಾಗ ಗೀತಿ ಮೇಗಿಲ್ಲ ತಾಯ ಲಕ್ಕ ಒಂದೈತಿ ಅವತರ ತೋಲ.
ಏ ನಾಗನೂರ ಜಗದಾಗ ಆಗಿ ಮಿಗಿಲ, ಲಕ್ಕಮ್ಮ ದೇವಿ ಬಂದ ತೋರ್ಯಾಳ ನೀಲ.
ನಾಗನೂರ
ಆ
ಏ ನಾಗನೂರ ಮಲ್ಲನ ಬರದಾನ ಚಾಲ.
ಏ ಗುರುವ ಮಲ್ಲಣ್ಣ ಹೆಂಗ ಬರ್ದ ಜಾಲ.
ನನ್ನ ಗುರುವ ಮಲ್ಲನ ಬರದಾನ ಚಾಲ.
ಏ ನಾಗನೂರ ಮಲ್ಲಣ್ಣ ಬರ್ದ ಜಾಲ.
ಕಾಸಿ ಕುಡ್ದಂಗ ಕೇಳ ತಮ್ಮ ಸಕ್ರಿ ಹಾಲ, ತಮ್ಮ ಬಾದಾಮಿ ಹಾಲ, ತಮ್ಮ ಎಮ್ಮೆ ಹಾಲ.
ಆಕಳಲ್ಲ
ಏನಿಲ್ಲ ಏನಿಲ್ಲ ಹುಡುಗನ ಹಂತಕ್ಕ ತಮ್ಮ ಏನೋ ಇಲ್ಲ.
ಏನಿಲ್ಲ.
ಏನಿಲ್ಲ ಏನಿಲ್ಲ ಗಂಡ ಹಾಡೋ ಹುಡುಗನ ಮಾವನ ಕಟ್ಟಿ ಮಟ್ಟಿಮ ಇಲ್ಲ.
ಏ ಬಂದ ಬಂದ ಗೊತ್ತಾನ ನನ್ನ ಮಗಲ, ಬಂದ ಬಂದ ಗೊತ್ತಾನ ನನ್ನ ಮಗಲ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಆ ಏನಿಲ್ಲ ಆ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ಏ ನಿಜದಂತಿರುವ ಸುಳ್ಳೆಲ್ಲ,
ಏನಿಲ್ಲದ ಅಂತೆರವದು ಸುಳ್ಳಲ್ಲ,
ಏ ನಿಜದಂತಿರುವ ಸುಳ್ಳೆಲ್ಲ,
ಏನಿಲ್ಲದ ಅಂತೆರವದು ಸುಳ್ಳಲ್ಲ.
ಸುಳ್ಳುಗಳೆಲ್ಲ ನಿಜವಲ್ಲ ನಿಜವಲ್ಲ ಮಂಜು ನಿಜವಲ್ಲ. ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ, ಏನಾರ ಹೇಳಿರ ಮುರ ಕೊಂದಿ ಹಲ್ಲ.
ಆಹಾ. ಒಂದೇ ಹಲ್ಲ ಹಲ್ಲ ಮುಲ್ಲ ಹಲ್ಲ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ ಎಂದ ಏನಾರ ಹಾಡಿ ಅವರ ಬಿಡುದಿಲ್ಲ.
ಏ ಬಂದ ಬಂದ ಕೂತಾನ ನನ್ನ ಮಗನ, ಬಂದ ಬಂದ ಕೂತಾನ ನನ್ನ ಮಗನ, ಎಲ್ಲಾದ ಹಾಡಿ ಹೇಳಿ ಬಂಡೋಲ ಹುಡುಗನ ಬಂಡೋಲ. ಆ ಏನಿಲ್ಲ, ಆ ಏನಿಲ್ಲ, ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ, ಹುಡುಗಾಗ ಹಾಡೋದು ತಿಳದಿಲ್ಲ.